ಸರ್, ಏನು ನಾವು ನಮ್ಗೆ kannada ಬರೋದಿಲ್ಲ.
kannada, मुझे kannada नहीं आता। क्या हुआ?
ಕನ್ನಡದಾಗ ಹೇಳ್ತೀರಿ?
हाँ, kannada नहीं, क्या हुआ?
ಈಗ
बोलिए, आपको क्या हुआ?
मैं kannada में बात करते हैं।
kannada ಬರಲ್ಲ.
आप kannada में बात करते हैं,
हाँ।
ಹ್ಞೂ.
मुझे ट्रांसलेटर बुलाना पड़ेगा।
नहीं जी, तुम मैंने पूरा मैं का नहीं जी, अभी hindi नहीं आया
मेरे को hindi आता है, मेरे को kannada नहीं आता है मेरे को।
ಹೇಳಿ ಹೇಳಿ, ನಾನು ಹೇಳ್ತೀನಿ ಸಾರ್ಗೆ ಹೇಳ್ತೀನಿ.
असल।
ಏನು ಏನು ಬೇಕಿತ್ತು ನಿಮಗೆ?
kannada.
ಅವರು telugu ಮಾತಾಡ್ತಾರೆ ಬರೀ, ಅವರು ಕೆಲವರಿಗೆ ಅರ್ಥ ಆಗಲ್ಲ.
हाँ मैडम है ना सब. हाँ, उन्होंने kannada में बात करे तो telugu में बात कर रहे थे, उनको नहीं समझ रहा था.
हाँ, नहीं नहीं, वो telugu आता है उसको।
मुझे ಸದ್ದಿರುತ್ತೆ.
फिर कैसा सब kannada, तुम्हारे को भी kannada नहीं आया तो अभी हमें।
बाकी आदमी है दुनिया में, एक थोड़ी ना
ಇಲ್ಲಿ ಇದಾರಲ್ಲ,
ಇನ್ನೂ ಬಡ್ಡರ
एक और दो आदमी है।
ಬೇರೆ ಕಡೆಗೆ ಇದಾರಲ್ಲ, ಅವ್ರು ಮಾತಾಡಿದ್ರೆ.
नहीं नहीं,
ಅಣ್ಣ, ಅದಲ್ಲ, ಈಗ ಅವರು hindi ಬರ್ತಂತೆ, ಅವ್ರಿಗೂ kannada ಬರಲ್ಲ ಅಂತೆ.
ಹಾಂ, ಅದಪ್ಪ.
ಈಗ ಕೆಲವ್ರು hindi ಬರ್ಲಾರ್ದಾರ ಏನು ಮಾಡ್ಬೇಕು?
ಹಂಗಲ್ಲೋ, ಅಲ್ಲಿ ಎಲ್ಲರೂ ಅದಾರ ಗಿಡ ಬ್ಯಾ ಶಾಪು.
ಇನ್ನೊಬ್ರು ಕರ್ಕೊಂಬರೋಣ. अभी hindi नहीं आया सोले को hindi वाले को बुला लेका ना हमें, वो बात बोल रहा।
इसलिए मैं बुला रहा है उसको। अब
ಸಾರ್ ಕಳಿಸ್ತಾ ಕರೆಕತ್ತಾರಂತ ಅವ್ರನ್ನ. ನಿನಗೆ ಅರ್ಥ ಆಯ್ತಾ? ಯಾರ ಮಾತು ನಿಮ್ಗೆ kannada ಬರಲ್ಲ ಅಂತಂದು ಸಾರ್ ಅವ್ರನ್ನ ಕೂಗಾಕತ್ತಾರಂತ.
ಅವ್ರು ಎಷ್ಟು ಮಂದಿ ಕರ್ತಾರೆ, ಇಲ್ಲಿ ಬಂದು ಕೂತಾರೆ, ನೀನು
ಹೌದೌದು.
मोहम्मद को बुलाओ, क्या प्रॉब्लम है देखेगा
देखा नहीं, आप कुछ kannada नहीं आया तो हम क्या बात करना है।
ना, language सीखेगा दुनिया में 100 language है।
language नहीं साहब, अभी अभी मैनेजर हो के अभी kannada नहीं आया तो कैसा
ಏನಿಲ್ಲ
अरे बाबा, मुझे मैं I am
उसको कैसे?
sir ಇವಾಗ ಹೇಳಿ ಹೇಳಿ.
manager, I do not know Kannada. Problem ಹೇಳಿ।
ಸರ್, ಇನ್ನೊಂದು ಐದು ಕೇಳ್ರಿ.
ಆ ಎಮ್ಮ
ಹಾಂ, okay
ನಿಮ್ಗೆ telugu ಬರ್ತಾವೆ, kannada kannada ಬರೋಲ್ಲ.
telugu
ಸತತ ನಾವು ಒಬ್ಬೊಬ್ರು ಮಾತಾಡೋದು ಅರ್ಥ ಆದ ಆಮೇಲೆ ಈ ಕಡೆ ಪೋ ಈ ಕಡೆ ಪೋ, ನಮಗೆ ಅರ್ಥ ಆಗೋದಿಲ್ಲ.
ಓಕೆ ಓಕೆ, ಅರ್ಥ ಆಯ್ತು, ಅರ್ಥ ಆಯ್ತು.
ಒಬ್ಬರು ಕನ್ನಡದಾಗ ಕುಂದಿಸಿದ್ರೆ ನಮ್ಗೆ ಅರ್ಥ ಆಗ್ತದೆ ಅಂತ ಅಷ್ಟೇ.
ಹಾಂ ಸರ್, ಇವಾಗ ನೋಡಿ, ಅಲ್ಲ, ನಿಮ್ಮದು ನನಗೆ ಅರ್ಥ ಆಯಿತು.
ಇಷ್ಟೇ, ಮತ್ತೆ ಏನು ಸರ್? ಹ್ಞೂ,
ಬಟ್ ಇವಾಗ ಗೌರ್ಮೆಂಟ್ ಅಪಾಯಿಂಟೆಡ್ ಬ್ಯಾಂಕ್ ಇದು.
ರೈಟ್ ರೈಟ್.
ನಾವು ಸ್ವಂತ ಪ್ರೈವೇಟ್ ಬ್ಯಾಂಕ್ ಆದರೆ ನೀವು ಹೇಳಿದಂಗೆ ಮಾಡ್ಬೋದು
ಹೌದು ಹೌದು ಹೌದು, ಅಲ್ಲ ಅರೆ ರೈಟ್ ರೈಟ್.
ಹಾಂ, ಅವ್ರು ಯಾರು ಕಳಿಸ್ತಾರೋ ಅವ್ರು ಬೇಕಾದ್ರೆ
ಅಷ್ಟೇ ಅಲ್ಲ. ಹಾಂ, ಇವಾಗ ಅವರು ಆಂಧ್ರದಿಂದ ಕಳಿಸ್ತಾರೆ,
ಈಗ ಸರಿ.
ಹೌದು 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 ಹೌದು,
ಒಬ್ಬರು ಭುವನೇಶ್ವರದಿಂದ ಕಳಿಸ್ತಾರೆ.
ಮಹಾರಾಷ್ಟ್ರದಿಂದ ಕಳಿಸ್ತಾರ.
ಅದು ನಾವೇನು ಮಾಡೋಕ್ಕೆ ಬರಲ್ಲ.
ಅದೇ ಅದೇ ರೈಟ್.
ಸರ್ವಿಸ್ ಚೆನ್ನಾಗಿ ಕೊಡ್ತಾರಾ ಇಲ್ಲ ಅಂತ ನೋಡ್ಬೇಕಷ್ಟೇ.
ಏ ಸರಿ, ಕೊಡ್ದ ಹಂಗಲ್ಲ, ಸುಮ್ಕ
ಹಾಂ, ಅದೇ ಅದೇ ಮತ್ತೆ.
ಈಗ ಸರಿ ಅಣ್ಣ, ಒಪ್ತೀನಿ.
ಕೇಳಿದ್ರು.
ಹ್ಞೂ, ಕರೆಕ್ಟೇ.
ಈಗ ಅವ್ರು ಸರ್ ಕುಂತಾರ, ಕೆಲವರು hindi ಬರ್ಲಾರ್ದವ್ರು ನಿನ್ನೆ ಕರಿತಾರ ಅವ್ರು ಹಗ್ಲೆಲ್ಲ.
ಹ್ಞೂ, ಹಂಗೇನಿಲ್ಲ, ನನ್ನ ಎಲ್ಲರಿಗೂ ಬರುತ್ತೆ ಸರ್, ಇಲ್ಲ ಎಲ್ಲರಿಗೂ ಬರುತ್ತೆ.
ಮತ್ತು ಅದು ಕೆಲವ್ರು ಬರಲ್ಲ ಸರ್. ಕೆಲವ್ರು ಒಬ್ರು ಅಣ್ಣ ಮಾತಾಡ್ತಾರೆ, ನಮಗೆ ಬರ್ತೈತೆ.
ಏನು ಬರೋದಿಲ್ಲ.
ಈಗ ನನಗೂ hindi ಬರುತ್ತೆ.
ಇವಾಗ ಟ್ರೈ ಮಾಡ್ತಾರೆ ಸರ್.
ओ मैडम सेंटर में लेफ्ट आदमी kannada जानता, राइट आदमी kannada जानता।
ಹಾಂ, kannada, ಅವ್ರು kannada kannada.
ಹಾಂ, ಬ ಬ ಬ ಬರೀ ಇನ್ನೊಂದು ಇವ್ರನ್ನ ಕೇಳಂಬರಿ ಸುಮ್ಮನೆ ಯಾಕೆ.
वही बोल रहे हैं, अभी अभी hindi बात करने वाला है कम।
प्रॉब्लम क्या हुआ?
ಹಾಂ, ಏನಾಯ್ತು ಸರ್?
ಏನ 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 ಏನು
वो उधर है ना,
हाँ
ಏನಾಗಿಲ್ಲ.
telugu बात करते हैं ना, आधे लोग kannada से बात कर रहे हैं, वो वाले को नहीं आ रहा है, वो फिर के उधर उधर घुमा रहे हैं चार जने को, उधर जाओ इधर जाओ बोल के।
हाँ,
उनको telugu नहीं आया सोले क्या करना उनको?
नहीं मगर kannada.
ಬರ್ರಿ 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 ಬರ್ರಿ.
kannada भी न्यायालय उनको kannada आता, telugu आता उनको।
ಗೌರ್ಮೆಂಟಿಂದ ತಕ್.
ಅಲ್ಲ ಸರ್, ಇವಾಗ ಸರ್ವಿಸ್ ಕೊಡ್ತಾರಲ್ಲ ಅವರು, language ಕಲ್ತ್ಕೊಂತಾರೆ ಅವರು.
ಅಲ್ಲಣ್ಣ, ನಾನು ಒಪ್ತೀನಿ. ಈಗ ಅವರು telugu, ಈಗ ನನಗೆ telugu ಬರಲ್ಲ, ನಾನು ಏನು ಮಾತಾಡಲಿ ಆ ಅಮ್ಮಂಗೆ?
ಕರೆಕ್ಟ್, ಅದೇ ನಿಮ್ದು ಅರ್ಥ ಆಯ್ತು ನನಗೆ.